ಅಣ್ಣ ಎಲ್ಲರಿಗೂ ನಮಸ್ಕಾರ. ಇವಾಗ ಎಲ್ಲಿದ್ದೀನಿ ಕೇಳಿದ್ರೆ ಇವಾಗಲೂ ರೋಡಲ್ಲೇ ಇದ್ದೀನಿ. ಎಲ್ಲಿ ಹೋಯ್ತೀನಿ ಈ ಜಾಗ ಇದು ಎನ್ ಆರ್ ಎಲ್ ಔಟ್ ಅಂತ ಹೇಳ್ಬಿಟ್ಟು ನೋಡಿ, N R L out full N R L out ಸೇರಿ ಇರೋದು. ಈ ರೋಡಲ್ಲಿ ಎಷ್ಟು ಸೆಂಟ್ರಲ್ಲಿ ಮರಗಳೆಲ್ಲ ಇದೆ ಅಲ್ವಾ, ಅದರಿಂದ ಚೆನ್ನಾಗಿ ಕಾಣ್ತದೆ. ಎನ್ ಆರ್ ಎಲ್ ಔಟಲ್ಲಿ ಇದ್ದೀನಿ ಅಂದ್ಬಿಟ್ಟು ಈ ಸಾಯಿಬಾಬಾ ಟೆಂಪಲ್ ಒಂದಿದೆ, ಸ್ವಲ್ಪ ದೊಡ್ಡದು, ಅಂದ್ರೆ ಹಳೇದು, ತುಂಬ ಹಳೇದು. ನಾನು ಫಸ್ಟ್ ಫಸ್ಟ್ ನೋಡಿದ್ದು ಒಂದು, ಇವಾಗ ಎಲ್ಲ ಕಡೆ ಇದೆ. ಫಸ್ಟ್ ಒಂದು ಇಂದಿರಾನಗರಲ್ಲಿ ಇತ್ತು ದೊಡ್ಡದಾಗಿ, ಇವಾಗ ಅಲ್ಲಲ್ಲಿ ಸ್ವಲ್ಪ ಚಿಕ್ಕದೆಲ್ಲ ಓಪನ್ ಆಗಿದೆ, ಇಲ್ಲ ಅಂತ ನಾನು ಹೇಳಲ್ಲ. ಈ ನೀರಿಗೆ ಎಷ್ಟು ಗೊತ್ತಾ, ಈ ಲೋಡ್ ಹೋಯ್ತಿದೆ ನೋಡಿ, ಸಾವಿರದ ಐನೂರು ಸಾವಿರದ ಏಳ್ನೂರು ರೂಪಾಯಿ ಒಂದು ಟ್ರ್ಯಾಕ್ಟರ್ ನೀರು. ಹೊಸಕೋಟೆ ಅಲ್ಲ, ಬೂದಿಕೆರೆ ಕ್ರಾಸ್ ಒಳಗಡೆ, ಹೊಸಕೋಟೆ ಬರಲ್ಲ ಅದು, ಬೂದಿಕೆರೆ ಕ್ರಾಸು. ಬೂದಿಕೆರೆ ಬಸ್ ಸ್ಟಾಪಿಂದ ಒಳಗಡೆ ಹೋಗ್ಬೇಕು ಸ್ವಲ್ಪ ಅಷ್ಟೇ. ಅದು ಬಂದ್ಬಿಟ್ಟು ಸಾಯಿಬಾಬಾ ಟೆಂಪಲ್, ಅಲ್ಲಿ ಹೋಗ್ಬಿಟ್ಟು ವೀಡಿಯೋ ತೋರಿಸ್ತೀನಿ ನಿಮಗೆ ಆ ಟೆಂಪಲ್ ಹೆಂಗಿದೆ ಅಂತ. ಅಂದರೆ ಒಳಗಡೆ ಎಲ್ಲ ಹೋಗೋಕ್ಕಾಗಲ್ಲ. ಅದು ಬಂದ್ಬಿಟ್ಟು ಅದು ಬಂದ್ಬಿಟ್ಟು ಬೂದಿಕೆರೆ ಕ್ರಾಸು ಬಸ್ ಸ್ಟಾಪಿಂದ ಸ್ವಲ್ಪ ಒಳಗಡೆ ಹೋಗ್ಬೇಕು. ಸಾಯಿಬಾಬಾ ಟೆಂಪಲ್ ಅದು ದೊಡ್ಡ ಟೆಂಪಲ್ ಅದು. ನಿಮಗೆ ಬಂದ್ಬಿಟ್ಟು ನಾನು ಈ ಟೆಂಪಲ್ ಬಂದ್ಬಿಟ್ಟು ಅಲ್ಲೋಗ್ಬಿಟ್ಟು ತೋರಿಸ್ತೇನೆ. ಸ ಎಲ್ಲಿ ಅಂದರೆ ಬೂದಿಕೆರೆ ಕ್ರಾಸಲ್ಲಿ ಬಂದ್ಬಿಟ್ಟು ತೋರಿಸ್ತೇನೆ ನಿಮಗೆ. ಬೂದಿಕೆರೆ ಕ್ರಾಸ್ ಬರಲ್ಲ, ಬೂದಿಕೆರೆ ಬಸ್ ಸ್ಟಾಪಿಂದ ಸ್ವಲ್ಪ ಒಳಗಡೆ ನಿಮ್ಗೆ ಅಲ್ಲೋಗ್ಬಿಟ್ಟು ತೋರಿಸ್ತೀನಿ ಸಾಯಿಬಾಬಾ ಟೆಂಪಲು. ಬನ್ನಿ, ವೀಡಿಯೋ ಅಲ್ಲಿ ತೋರಿಸ್ತೀನಿ, ಅಲ್ಲಿ ಮಾಡ್ತೇನೆ. ಯಾಕಂದರೆ ಇಲ್ಲೇ ಚಿಕ್ಕದಾಗಿ ಮಾಡೋಕ್ಕಾಗಿದೆ, ಇಲ್ಲಿ ಏನಿಲ್ಲ. ಇದೆಲ್ಲ ಎನ್ ಆರ್ ಎಲ್ ಔಟಿಗೆ ಸೇರಿ ಇರೋದು, ಅದರಿಂದ ಇಲ್ಲಿ ಏನು ಇರೋಲ್ಲ. ನಿಮ್ಗೆ ಅಲ್ಲಿ ಹೋಗ್ಬಿಟ್ಟು ವೀಡಿಯೋ ತೋರಿಸ್ತೀನಿ. ಇದೇ ಬಂದ್ಬಿಟ್ಟು ಬೂದಿಕೆರೆ ಕ್ರಾಸಲ್ಲಿರುವ ಸಾಯಿಬಾಬಾ ಟೆಂಪಲ್ ಇದು ನೋಡಿ. ಸಾಯಿಬಾಬಾ ಟೆಂಪಲ್ ಎಲ್ಲಿದೆ ಅಂತ ತೋ ನೋಡಿ, ಅದ್ರ ಒಳಗಡೆ ಕಾಣಿಸ್ತಿದೆ ನೋಡಿ, ಅದೇ ಸಾಯಿಬಾಬಾ ಟೆಂಪಲ್ ಕಾಣ್ತಿದೆ. ಝೂಮ್ ಮಾಡಿದ್ರೆ ನೋಡಿ ನೋಡಿ ಶಿರ್ಡಿ ಸಾಯಿಬಾಬಾ ದೇವಸ್ಥಾನ. ಇದು ಬೂದಿಕೆರೆ ಕ್ರಾಸ್ ಹತ್ರ ಬರ್ತದೆ ಸಾಯಿಬಾಬಾ ದೇವಸ್ಥಾನ. ಈ ಥರ ಇದೆ ನೋಡಿ, ಸೇಮ್ ಒಂದು. ಯಾಕಂದರೆ ಆ ಮೂರು ಸಾವಿರ ರೂಪಾಯಿದು ಒಂದು ಐಟಮ್ ನಾನು ಇದು ಮಾಡಿದ್ದೀನಿ. ಮೂರು ಸಾವಿರ ರೂಪಾಯಿ ನಮ್ಮ ವೀಡಿಯೋ ನೋಡೋರಿಗೆ ನಾನು ಅದು ಕೊಡ್ತೀನಿ ಅಂತ. ಅದು ನಾನು ಮಾಡೇ ಮಾ ಕಮ್ಮಿ ಜನಗಳಿದ್ದರೆ ಅದು ಮಾಡೋಕ್ಕಾಗಲ್ಲ. ಆದಷ್ಟು ಬೇಗ ಅದ್ರದ್ದೊಂದು ವೀಡಿಯೋ ಮಾಡ್ತೀನಿ, ಅದು ಯಾವ ಥರ ನಾವು ಮಾಡ್ಬೋದು ಅಂತ ನಾನು ನಾನು ಅದ್ರದ್ದೊಂದು ವೀಡಿಯೋ ಮಾಡ್ತೀನಿ. ಇನ್ನೊಂದು ಐದಾರು ದಿನ ಹಿಡಿತ ಟೈಮು, ಅಷ್ಟೊತ್ತಿಗೆ ನಾನು ಗಾಡಿ ಬರ್ತದೆ. ನನ್ನ ಗಾಡಿ ಇಲ್ಲದ ಅದಕ್ಕೋಸ್ಕರ ಇರೋದು ನಾನು.
ಆ ವಿಡಿಯೋ ನಾನು ಮಾಡೇ ಮಾಡ್ತೀನಿ, ನಿಮ್ಗೆ ತೋರಿಸ್ತೀನಿ. ಅದು ಬಂದ್ಬಿಟ್ಟು ನಾನು ಅದು ಹೆಂಗೆ ಮಾಡ್ತೀನಿ ಆ ವಿಡಿಯೋ ಬಂದ್ಬಿಟ್ಟು ಅಂತ ತೋರಿಸ್ತೀನಿ ನಾನು ನಿಮಗೆ. ಆ ಮೂರು ಸಾವಿರ ರೂಪಾಯಿದು ಹೆಂಗೆ ಮಾಡೋಣ ಬಂದ್ಬಿಟ್ಟು ಆ ಮೂರು ಸಾವಿರ ರೂಪಾಯಿದು ಬಂದ್ಬಿಟ್ಟು ತೋರಿಸ್ತೀನಿ, ಒಂದು ವೀಡಿಯೋ ಮಾಡ್ತೀನಿ ನಿಮಗೋಸ್ಕರ. ಆದಷ್ಟು ಸಪೋರ್ಟ್ ಮಾಡಿ, ಆದರೆ ನಾವು ಮಾಡೋಕ್ಕಾಗೋದಿಲ್ಲ ಅಂದರೆ ನಾವು ಮಾಡೋದು ತುಂಬ ಕಷ್ಟ ಇದೆ ನನಗೆ.